ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಬೇಕೇ ಬೇಕು. ಧರ್ಮಸ್ಥಳದ ಅಧರ್ಮಾಧಿಕಾರಿ ವೀರೇಂದ್ರ ಹೆಗ್ಗಡೆಗೆ, ಕೊಲೆಗಡುಕ ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆಗೆ, ಅತ್ಯಾಚಾರಿ ಕೊಲೆಗಡುಕ ವೀರೇಂದ್ರ ಹೆಗ್ಗಡೆಗೆ, ಧರ್ಮಸ್ಥಳ ಅಧರ್ಮಾಧಿಕಾರಿ ವೀರೇಂದ್ರ ಹೆಗ್ಗಡೆಗೆ, ಧರ್ಮಸ್ಥಳದ ಅಧರ್ಮ ಅಧಿಕಾರಿ ವೀರೇಂದ್ರ ಹೆಗ್ಗಡೆಗೆ, ವೀರೇಂದ್ರ ಹೆಗ್ಗಡೆಯ ಪಟಾಲಂಗಳಿಗೆ, ಕೊಲೆಗಡುಕ ಆಡಳಿತ ಮಂಡಳಿಗೆ, ಧರ್ಮಸ್ಥಳದ ಆಡಳಿತ ಮಂಡಳಿಗೆ, ಕೊಲೆಗಡುಕ ಸಂಸ್ಕೃತಿ ಉಳ್ಳ ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆ ಕುಟುಂಬಕ್ಕೆ, ಧರ್ಮಸ್ಥಳದ ಆಡಳಿತ ಮಂಡಳಿಗೆ, ಧರ್ಮಸ್ಥಳದ ಆಡಳಿತ ಮಂಡಳಿಗೆ, ಸಮಾಜಘಾತಕ ಶಕ್ತಿಗಳನ್ನು ಹಿಮ್ಮೆಟ್ಟಿಸಲಾಗದ ಸರ್ಕಾರಕ್ಕೆ, ಕಾಮುಕರ ವಿರುದ್ಧ ಕ್ರಮ ಕೈಗೊಳ್ಳದ ರಾಜ್ಯ ಸರ್ಕಾರಕ್ಕೆ, ಕೊಲೆಗಡುಕರ ವಿರುದ್ಧ ಕ್ರಮ ಕೈಗೊಳ್ಳದ ರಾಜ್ಯ ಸರ್ಕಾರಕ್ಕೆ, ಹೊಣೆಗೇಡಿ ರಾಜ್ಯ ಸರ್ಕಾರಕ್ಕೆ, ತಿಳಿಗೇಡಿ ರಾಜ್ಯ ಸರ್ಕಾರಕ್ಕೆ, ತಿಳಿಗೇಡಿ ಗೃಹ ಮಂತ್ರಿಗೆ, ಅಸಮರ್ಥ ಗೃಹ ಮಂತ್ರಿಗೆ ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಧರ್ಮಸ್ಥಳದಲ್ಲಿ ನಡೆದಿರುವ ಎಲ್ಲ ಅಸಹಜ ಸಾವಿನ ಪ್ರಕರಣಗಳನ್ನು, ಧರ್ಮಸ್ಥಳದಲ್ಲಿ ನಡೆದಿರುವ ಎಲ್ಲ ಅತ್ಯಾಚಾರ ಪ್ರಕರಣಗಳು, ಧರ್ಮಸ್ಥಳದಲ್ಲಿ ನಡೆದಿರುವ ಎಲ್ಲ ಕೊಲೆ ಪ್ರಕರಣಗಳು, ಧರ್ಮಸ್ಥಳದಲ್ಲಿ ಮಹಿಳೆಯರ ಮೇಲೆ ನಡೆದಿರುವ ದೌರ್ಜನ್ಯ ಪ್ರಕರಣಗಳು, ಕಿಡಿಗೇಡಿಗಳನ್ನು, ಮಹಿಳೆಯರನ್ನು ಕೊಂದ ಕಿಡಿಗೇಡಿಗಳನ್ನು, ಮಹಿಳೆಯರನ್ನು ಕೊಂದ ಕಿಡಿಗೇಡಿಗಳನ್ನು ಬೇಕೇ ಬೇಕು, ಬೇಕೇ ಬೇಕು. ಏನು ಧರ್ಮಸ್ಥಳದಲ್ಲಿ, ಕರ್ನಾಟಕ ರಾಜ್ಯಕ್ಕೆ ಸೇರಿದಂಥ ಧರ್ಮಸ್ಥಳ ಮತ್ತು ಅದರ ಸುತ್ತಮುತ್ತ ಇದುವರೆಗೆ ಏನು ನೂರಾರು ಮಹಿಳೆಯರು ಮತ್ತು ಯುವತಿಯರು, ಹೆಣ್ಮಕ್ಳೆಲ್ಲ ಏನು ಅತ್ಯಾಚಾರಕ್ಕೊಳಗಾಗಿ ಕೊಲೆಯಾಗಿದ್ದಾರೋ, ಈ ವಿಚಾರವಾಗಿ ಈ ಹಿಂದನೆ ಈ ರಾಜ್ಯದ ಅನೇಕ ಪ್ರಗತಿಪರ ಹೋರಾಟಗಾರರು ನಿರಂತರವಾದ ಹೋರಾಟಗಳನ್ನು ಮಾಡ್ಕೊಂಡು ಬಂದಿದ್ದಾರೆ. ಆದರೆ ಇಲ್ಲಿನ ಆಡಳಿತ ನಡೆಸ್ಕೊಂಡು ಬಂದಂಥ ಸರ್ಕಾರಗಳು ಆ ಪ್ರಭಾವಿ ಆರೋಪಿಗಳು ಪ್ರಭಾವಿಗಳಾಗಿರೋದ್ರಿಂದ ಅವರನ್ನ ರಕ್ಷಣೆ ಮಾಡೋ ಸಲುವಾಗಿ ಏನು ಒಬ್ಬ ಅಪ್ರಾಪ್ತ ಶಾಲಾ ವಿದ್ಯಾರ್ಥಿನಿ ಸೌಜನ್ಯ ಅಂತ ಒಬ್ಬ ಹೆಣ್ಮಗಳನ್ನ ಅತ್ಯಾಚಾರ ಮಾಡಿ ಕೊಲೆ ಮಾಡಿದಂಥ ಪ್ರಕರಣದಲ್ಲಿ ಒಬ್ಬ ನಿರಪರಾಧಿ ಸಂತೋಷ್ ರಾವ್ ಅವರನ್ನ ಹಿಂಸೆ ಕೊಟ್ಟು, ಬಲವಂತವಾಗಿ ಒಪ್ಪಿಸಿ ಹಿಂಸೆ ಕೊಟ್ಟು ಜೈಲಲ್ಲಿ ಹಾಕಿರುವಂಥದ್ದು. ಕೊನೆಗೆ ನ್ಯಾಯಾಲಯ ಆ ವಾಸ್ತವತೆಯನ್ನು ಮನಗಂಡು ಆತ ತಪ್ಪಿತಸ್ಥಲ್ಲ ಅಂತೇಳಿ ಗೊತ್ತಾಗಿ ನಿರ್ದೋಷಿ ಅಂತೇಳಿ ಕೂಡ ತೀರ್ಪು ನೀಡುವಂಥದ್ದನ್ನ ನಮಗೆಲ್ಲ ಗೊತ್ತಿರುವಂಥ ವಿಚಾರ. ಹಾಗಾದ್ರೆ ನಾವು ಕೇಳಬೇಕಾಗಿದೆ ಈ ಸರ್ಕಾರ ಮತ್ತು ಈ ಪೊಲೀಸ್ ಆಡಳಿತವನ್ನ, ಆ ಸೌಜನ್ಯಳಂತ ಅಪ್ರಾಪ್ತ ಬಾಲಕಿಯನ್ನ ಅತ್ಯಾಚಾರ ಮಾಡ್ಕೊಂಡವ್ರು ಯಾರು, ಯಾಕೆ ಕೊಂದ್ರು, ಮತ್ತೆ ಅಲ್ಲಿನ ಅಗತ್ಯ ಸಾಕ್ಷಿಗಳನ್ನ ಯಾರು ನಾಶ ಮಾಡಿದ್ರು, ಯಾಕೆ ನಾಶ ಮಾಡಿದ್ರು, ತನಿಖಾಧಿಕಾರಿಗಳು ಮತ್ತು ವೈದ್ಯರು ಯಾಕೆ ಅವರ ಕರ್ತವ್ಯ ಲೋಪ ಎಸಗಿದ್ದಾರೆ, ಸಾಕ್ಷ್ಯಗಳನ್ನ ನಾಶ ಮಾಡೋ ವಿಚಾರದಲ್ಲಿ ಅವರು ಯಾಕೆ ಪ್ರಮುಖ ಪಾತ್ರವನ್ನು ವಹಿಸಿದ್ರು? ಹಾಗಾದ್ರೆ ಈಗ ಏನು ನೂರಾರು ಹೆಣ್ಮಕ್ಳ ಸಾವಿಗೆ ಸಹಜ ಅಸಹಜ ಸಾವಿನ ಪ್ರಕರಣ ಅಂತ ಏನು ಹೇಳ್ತಾ ಇದೆಯೋ ಅದಕ್ಕೆ ಅದರಿಂದ ಯಾರ್ಯಾರಿದ್ದಾರೆ ಅದನ್ನೆಲ್ಲ ಕಂಡುಹಿಡಿಬೇಕಾಗಿರೋ ಯಾರು, ಮತ್ತೆ ಈ ಸಾರ್ವಜನಿಕರಿಗೆ ಇದಕ್ಕೆ ಆ ಸಂತ್ರಸ್ತ ಕುಟುಂಬಗಳಿಗೆ ನ್ಯಾಯ ಕೊಡಿಸ್ಬೇಕಾಗಿರೋರು ಯಾರು? ಇದೆಲ್ಲಕ್ಕೂ ಸರ್ಕಾರಗಳೇ ಹೊಣೆ, ಸರ್ಕಾರಗಳೇ ನಿರ್ವಹಣೆ. ಹಂಗಾಗಿ ಈ ಸರ್ಕಾರ ಈಗಲಾದರೂ ಈಗ ಅಲ್ಲೇನು ಒಬ್ಬ ಅಲ್ಲಿನ ಸ್ವಚ್ಛತಾ ಕಾರ್ಮಿಕ ತನ್ನ ಪಾಪ ಪ್ರಜ್ಞೆ ಅಂದ್ರೆ ಆ ಸ್ವಚ್ಛತಾ ಕಾರ್ಮಿಕನ ಪಾಪ ಪ್ರಜ್ಞೆಗಿಂತ ಈ ವೀರೇಂದ್ರ ಹೆಗ್ಗಡೆ ಮತ್ತು ಪಟಾಲಯಂ ಏನಿದ್ದಾರೆ ಅವರ ಪಾಪದ ಕೊಡ ತುಂಬಿದೆ. ಹಂಗಾಗಿ ಇವತ್ತು ಆ ಪಾಪ ಪ್ರಜ್ಞೆಯ ನೆಪದಲ್ಲಿ ಒಬ್ಬ ಅಲ್ಲಿ ಪ್ರಮುಖ ಸಾಕ್ಷಿದಾರ ಮುಂದೆ ಬಂದು ಆ ಹೆಣಗಳನ್ನ ಹೂತಿರುವಂತ ಜಾಗವನ್ನ ತೋರಿಸ್ತೀನಿ ಅಂತೇಳಿ ಮುಂದೆ ಬಂದಿರುವಂಥದ್ದು. ಸೊ ಇಂಥ ಸಂದರ್ಭದಲ್ಲಿ ಸರ್ಕಾರ ಹಿಂದೆ ಏನು ಸಾಕ್ಷಿಗಳ ನಾಶ ಮಾಡ್ತು, ಆ ರೀತಿ ಈ ಸಾಕ್ಷಿನೂ ನಾಶ ಆಗಕ್ಕೆ ಬಿಡಬಾರ್ದು. ಮತ್ತೆ ಇವ್ರಿಗೆ ಈ ಸಾಕ್ಷಿ ಮತ್ತು ಇವ್ರ ಕುಟುಂಬಕ್ಕೆ ಸೂಕ್ತ ಭದ್ರತೆಯನ್ನು ಕೊಡಬೇಕಾದ ಹೊಣೆಗಾರಿಕೆ ಈ ಸರ್ಕಾರಕ್ಕಿದೆ. ಸಿದ್ದರಾಮಯ್ಯನವರು ಅಲ್ಲಿ ಮುಖ್ಯಮಂತ್ರಿಗಳಿದ್ದಾರೆ, ಅವರು ಸಮಾಜವಾದ ಹಿನ್ನೆಲೆಯಲ್ಲಿ ಬಂದಿದ್ದೀನಿ ಅಂತ ಹೇಳ್ಕೊತಾರೆ. ಅದು ಯಾವ ರೀತಿ ಸಮಾಜವಾದ ಹಿನ್ನೆಲೆ ನನಗಂತೂ ಅರ್ಥ ಆಗ್ತಾ ಇಲ್ಲ. ಇಂಥ ಪ್ರಕರಣಗಳ, ಗಂಭೀರವಾದ ಪ್ರಕರಣಗಳಿಗೆ ಈಗಾಗಲೇ ಬಂದೋಬಸ್ತ್ ಕೊಟ್ಟು ಈಗಾಗಲೇ ಆರೋಪಿಗಳನ್ನು ಅರೆಸ್ಟ್ ಮಾಡಿ ತನಿಖೆಯ ಉನ್ನತ ಮಟ್ಟದ ತನಿಖೆಯನ್ನು ಪ್ರಾರಂಭ ಮಾಡಬೇಕಾಗಿತ್ತು. ಈಗ ಸರ್ಕಾರ ಯಾಕೆ ವಿಳಂಬ ಮಾಡ್ತಾ ಇದೆಯೋ ನನಗೆ ಅರ್ಥ ಆಗ್ತಾ ಇಲ್ಲ. ಬಟ್ ಈ ಜನ ಸುಮ್ಮನೆ ಬಿಡೋದೂ ಇಲ್ಲ. ಈ ರಾಜ್ಯದ ಜನ ಸುಲಭ ಅಲ್ಲ. ಸಿದ್ದರಾಮಯ್ಯನವರಲ್ಲ, ಇನ್ನು ಯಾರೇ ಆಗಲಿ, ಯಾರೇ ಮುಖ್ಯಮಂತ್ರಿಗಳಾಗಲಿ, ಯಾರೇ ಗೃಹ ಮಂತ್ರಿಗಳಾಗಿರಲಿ, ಯಾರನ್ನೂ ಸುಮ್ಮನೆ ಬಿಡೋದಿಲ್ಲ. ಇದಕ್ಕೆ ಅವರು ಬೆಂಬಲ ಪರೋಕ್ಷವಾಗಿ ಸರ್ಕಾರ ಬೆಂಬಲ ಕೊಡ್ತಾ ಇದೆ ಅಂತೇಳಿ ನಮ್ಗೆ ಅನಿಸ್ತಾ ಇದೆ. ಹಂಗಾಗಿ ಈ ಕೂಡಲೇ ಸರ್ಕಾರ ಕಾರ್ಯೋನ್ಮುಖರಾಗಬೇಕು. ಆ ತಪ್ಪಿತಸ್ಥರನ್ನ ಅವರ ಎಡೆಮುರಿ ಕಟ್ಟಿ ಈಗಾಗಲೇ ಅವ್ರನ್ನ ಬಂಧಿಸಬೇಕಾಗಿತ್ತು. ಈಗಲಾದರೂ ಬಂಧಿಸಿ ಆ ಸಂತ್ರಸ್ತ ಕುಟುಂಬಗಳಿಗೆ ನ್ಯಾಯ ಒದಗಿಸಲಿಲ್ಲ ಅಂದ್ರೆ ಆ ಪಾಪ, ಆ ಶಾಪ ಸಿದ್ದರಾಮಯ್ಯವ್ರನ್ನೂ ಬಿಡಲ್ಲ, ಗೃಹ ಮಂತ್ರಿನೂ ಬಿಡಲ್ಲ. ಒಟ್ಟಾರೆ ಸರ್ಕಾರ ಯಾವ ಪಾಪಿಗಳನ್ನ ಬಿಡೋದಿಲ್ಲ ಅಂತ ಒಂದು ಪರಿಸ್ಥಿತಿಯನ್ನ ಇಲ್ಲಿನ ಜನ ಪ್ರಗತಿಪರರಿದ್ದಾರೆ, ವಿಚಾರವಂತರಿದ್ದಾರೆ. ಕರ್ನಾಟಕದ ಜನ ಸಾಮಾನ್ಯ ಅಲ್ಲ. ಏನೋ ಒಂದಷ್ಟು ಸಹಿಸ್ಕೊಂಡಿರ್ಬೋದು ಸರ್ಕಾರದ ಕೆಲವು ನೀತಿಗಳನ್ನು, ಎಲ್ಲವನ್ನೂ ಸಹಿಸ್ಕೊಳ್ಳೋಕ್ಕೆ ಇಲ್ಲಿನ ಜನ ತಯಾರಿಲ್ಲ. ಹಂಗಾಗಿ ಈಗಲಾದರೂ ಕಾರ್ಯೋನ್ಮುಖ ಆಗಲಿ ಅಂತೇಳಿ ಒತ್ತಾಯ ಮಾಡ್ತಾ ದಲಿತ ಸಂಘರ್ಷ ಸಮಿತಿ ಇವತ್ತು ನಾವು ಸಾಂಕೇತಿಕವಾಗಿ ಪ್ರತಿಭಟನೆಯನ್ನ ನಡೆಸಿ ಜಿಲ್ಲಾಡಳಿತದ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾವು ಹಕ್ಕೊತ್ತಾಯ ಪತ್ರವನ್ನು ಸಲ್ಲಿಸಿದ್ದೀವಿ. ಏನಾದರೂ ಅವರು ಕ್ರಮ ಕೈಗೊಳ್ಳೋದಕ್ಕೆ ವಿಳಂಬ ಮಾಡ್ತು ಅಂದರೆ ಬೇರೆ ಹೋರಾಟಗಳು ತೀವ್ರ ಥರದ ಉಗ್ರ ರೂಪವನ್ನು ತಾಳಬೇಕಾಗತ್ತೆ. ಅದಕ್ಕೆ ಸರ್ಕಾರನೇ ನೇರ ಹೊಣೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ತಗೊಳ್ಳೇಬೇಕು, ತಗೊಳ್ಳೇಬೇಕು ಅವರು. ಅವ್ರು ತಗೊಳ್ಳೋದಕ್ಕೆ ನಾವು ಆರ್ಸ್ ಗೆಲ್ಸಿರೋದು. ನಾವು ಓಟಾಗಿ ಗೆಲ್ಸಿರೋದು ಏನಕ್ಕೆ? ಅವ್ರನ್ನ ತಗೊಳ್ಳೇಬೇಕು. ಮತ್ತು ನಮಗೆ ರಕ್ಷಣೆ ಕೊಡಲಿಲ್ಲ ಅಂದ್ರೆ ಈ ರಾಜ್ಯದಲ್ಲಿ ಹೆಣ್ಮಕ್ಳಿಗೆ ರಕ್ಷಣೆ ಇಲ್ಲ, ಅವ್ರ ಮಾನಕ್ಕೆ ಅವ್ರ ಪ್ರಾಣಕ್ಕೆ ರಕ್ಷಣೆ ಇಲ್ಲ ಅಂದ್ರೆ ಮತ್ತೆ ಇನ್ಯಾರಿಗೆ ರಕ್ಷಣೆ ಕೊಡೋಕ್ಕೆ? 2-2 ಸಾವಿರ ಕೊಡೋದಲ್ಲ ಸಿದ್ದರಾಮಯ್ಯನವರು, 2,000 ಕೊಡೋದಲ್ಲ ಅವ್ರು. 2,000 ಅವ್ರು ಇಟ್ಕೊಳ್ಳಿ. ಮೊದಲು ನಮ್ಮ ಹೆಣ್ಮಕ್ಳ ಮಾನ ಪ್ರಾಣ ಕಾಪಾಡಲಿ, ಉಳಿದಿದ್ದು ಆಮೇಲೆ. ನಮ್ಮ ಹೋರಾಟ ತೀವ್ರಗೊಳ್ಳುತ್ತೆ, ತೀವ್ರಗೊಳ್ಳುತ್ತೆ. ಸರ್ಕಾರ ಇವತ್ತು ಸರ್ಕಾರ ಇಳಿಯೋ ಮಟ್ಟಕ್ಕೆ ಹೋದ್ರೂ ಹೋಗ್ಬೋದು. ಜನ ಸುಮ್ಮನೆ ಯಾರು ಸುಮ್ಮನೆ ಕೂತಿಲ್ಲ, ಎಲ್ಲವೂ ಗಮನಿಸ್ತಾ ಇದ್ದಾರೆ. ಜನ ರೊಚ್ಚಿಗೆದ್ರೆ ಸಿದ್ದರಾಮಯ್ಯನವ್ರ ಸರ್ಕಾರ ಅಲ್ಲ, ಎಲ್ಲ ಸರ್ಕಾರಗಳು ಬಿದ್ದೋಗ್ಬೇಕಾಗತ್ತೆ. ಆ ರೀತಿ ಪಾಠ ಕಲಿಸುವಂತ ಜನ ಇದಾರೆ ಇಲ್ಲಿ ಕರ್ನಾಟಕ. ಅಂದ್ರೆ ಆಡಳಿತ ನಡೆಸೋರು ಆ ರೀತಿ ಆಗ್ಬಿಟ್ಟಿದ್ದಾರೆ. ಇವತ್ತು ಧರ್ಮದ ಹೆಸರಿನಲ್ಲಿ ಭಾವನಾತ್ಮಕವಾಗಿ ಜನರನ್ನ ನಂಬಿಸಿ, ಅವ್ರನ್ನ ದೇವರು ದಿಂಡ್ರ ಹೆಸರಿನಲ್ಲಿ ಅವ್ರನ್ನ ಮೋಸಗೊಳಿಸಿ, ಮೌಢ್ಯಕ್ಕೆ ತಳ್ಳಿ, ದುಡ್ಡು ಮಾಡಿಕೊಂಡು, ಈ ರೀತಿ ಎಲ್ಲ ದಂಧೆ ಮಾಡಿಕೊಂಡು ಮಾಡ್ತಾ ಇರ್ತಕ್ಕಂಥ ಕೆಲವು ಇಂತಹ ಈಡಿಯಟ್ಸ್ಗಳು ಏನಿದ್ದಾರೆ, ಸಾಧು ಸಂತರು ಅಂತ ಹೇಳ್ಕೊಂಡು, ಧರ್ಮಾಧಿಕಾರಿಗಳು ಅಂತ ಏನು ಹೇಳ್ಕೊಂಡ್ರು, ಮಾಡಬಾರ್ದು ಹಲಾಲ್ ಕೋರ್ ಕೆಲಸಗಳನ್ನ, ಹಲ್ಕ ಕೆಲಸಗಳನ್ನ ಮಾಡ್ಕೊಂಡು ಸಮಾಜದ ತಲೆ ತಗ್ಸೋದು, ಇಡೀ ನಾಗರಿಕ ಸಮಾಜ ತಲೆ ತಗ್ಸುವಂಥದ್ದು ಏನು ಒಬ್ರು ಇಬ್ರು ಹೆಣ್ಮಕ್ಳಲ್ಲ, ನೂರಾರು ಹೆಣ್ಮಕ್ಳು ಶವಗಳು ಸಿಗ್ತವೆ ಅಂದ್ರೆ ಅರ್ಥ ಏನು? ಯಾವ ಯಾವ ದೇಶದಲ್ಲಿ ಇದೀವಿ? ಇಲ್ಲಿ ಸಂವಿಧಾನ ಜಾರಿಯಲ್ಲಿ ಇದೆಯಾ ಅಥವಾ ಮನುಸ್ಮೃತಿ ಹಿಂದೆ ಏನು ಸಂವಿಧಾನ ಬರೋಕ್ಕೂ ಇದ್ದಂತ ಮನುಸ್ಮೃತಿನೇ ಜಾರಿಯಲ್ಲಿ ಇದೆಯೋ? ಜನರಿಗೆ ಅನುಮಾನ ಬರ್ತಾ ಇದೆ. ಆಡಳಿತ ನಡೆಸೋರು ಇದಕ್ಕೆ ಉತ್ತರ ಕೊಡಬೇಕಾಗಿದೆ ಖಂಡಿತ. ಇದು ಪ್ರಜಾಪ್ರಭುತ್ವದ ಕಗ್ಗೊಲೆ ಯಾವತ್ತೋ ಶುರುವಾಗಿದೆ, ಯಾವತ್ತೋ ಶುರುವಾಗಿದೆ. ಇದಕ್ಕೆ ಆಡಳಿತ ನಡೆಸತಕ್ಕಂಥ ಸರ್ಕಾರಗಳು ಹೊಣೆಗಾರರು. ಅವರು ಮೊದಲು ಮನುಷ್ಯರಾಗಬೇಕಾಗದೆ, ಅವರಲ್ಲಿ ಮಾನವೀಯತೆ ಬರಬೇಕಾಗಿದೆ. ಈ ನಾಡಿನ ಎಲ್ಲ ಹೆಣ್ಮಕ್ಳು ನಮ್ಮ ಹೆಣ್ಮಕ್ಳು, ನಮ್ಮ ಸಹೋದರಿಯರು ಅನ್ನೋ ಫೀಲಿಂಗ್ ಬರಬೇಕಾಗಿದೆ ಇಲ್ಲಿನ ಮಂತ್ರಿಮಂಡಲಕ್ಕೆ. ಖಂಡಿತ ಮಾಡಿದೀವಿ ನಾವು. ಹಲ್ಕ ಕೆಲಸ ಮಾಡೋರ್ಗೆ ಸಪೋರ್ಟ್ ಮಾಡಲಿ ಅಂತೆಲ್ಲ ಆಯ್ಕೆ ಮಾಡಿರುವಂಥದ್ದು. ಬೇರೆಯವ್ರಿಗಿಂತ ಇವರು ಉತ್ತಮ ಅಂತೇಳಿ ಇವ್ರನ್ನ ಆಯ್ಕೆ ಮಾಡಿರುವಂಥದ್ದು ಜನ. ನಾವುಗಳು ಆಯ್ಕೆ ಮಾಡಿರುವಂಥದ್ದು ಇವರು ಸಮಾಜವಾದಿ ಹಿನ್ನೆಲೆಯಲ್ಲಿ ಬಂದಿದ್ದಾರೆ, ಇವರೇನೋ ಎಲ್ಲ ಈ ರಾಜ್ಯದ ಎಲ್ಲ ಬಡವರು ಬಗ್ಗರಿಗೆಲ್ಲ ರಕ್ಷಣೆ ಕೊಡ್ತಾರೆ, ಬದುಕಿಸ್ತಾರೆ, ಅವ್ರಿಗೆಲ್ಲ ಆಶ್ರಯ ಕೊಡ್ತಾರೆ, ಸಂವಿಧಾನಾತ್ಮಕವಾಗಿ ಆಡಳಿತ ನಡೆಸ್ತಾರೆ ಅನ್ನೋ ಒಂದು ಮಹದಾಸೆ ಇಟ್ಕೊಂಡು ಜನ ಓಟ್ ಹಾಕಿರುವಂಥದ್ದು. ನಾನು ಒಬ್ಬನ ಓಟಿಂದ ಗೆದ್ದಿಲ್ಲ, ಇಲ್ಲಿ ಜನರ ಓಟಿಂದ ಗೆದ್ದಿರೋದು. ಹಂಗಾಗಿ ಜನರ ಆಶಯಗಳು ಈಡೇರಬೇಕು, ಜನರಿಗೆ ಪ್ರಾಮಾಣಿಕವಾದಂಥ ರಕ್ಷಣೆ ಬೇಕು, ಜನರಿಗೆ ಬದುಕನ್ನ ಕಟ್ಕೊಡೋಂಥ ಕೆಲಸ ಮಾಡಬೇಕಾಗಿದೆ. ಸಮುದಾಯದ ಆಶೆ, ಸಂವಿಧಾನದ ಆಶಯಗಳನ್ನ ಈಡೇರಿಸಲಿಕ್ಕಾಗಿ ಅವರು ಆಯ್ಕೆಯಾಗಿ ಹೋಗಿರೋಂಥದ್ದು. ಆ ಕಾರಣಕ್ಕಾಗಿ ಜನ ಆಯ್ಕೆ ಮಾಡೋ, ಅದನ್ನ ಅವ್ರು ಅರ್ಥ ಮಾಡ್ಕೋಬೇಕು. ಅರ್ಥ ಮಾಡ್ಕೊಳ್ಳಿಲ್ಲ ಅಂದ್ರೆ ಜನ ಬುದ್ಧಿ ಕಲಿಸ್ತಾರೆ. ಜೋರ್ನಳ್ಳಿ ಶಿವಣ್ಣ, ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಂಚಾಲಕ.